ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ಸ್ವಾಗತ ಸ್ನೇಹಿತರೆ. 17ನೇ ಕಂತಿನ ಹಣದ ಒಂದು ಅಪ್ಡೇಟ್ಗೆ ಏನಪ್ಪ ಅಂತಂದರೆ, ಅಪ್ಡೇಟ್ ಅಂತಂದರೆ ನಾಳೆ 6/2/2025 7000 ರೂಪಾಯಿ ಹಣ ಜಮಾ ಆಗ್ತಿರುವಂಥದ್ದು. ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ದಾರೆ ನನ್ನ ಹತ್ರ ಇಲ್ಲಿ, ಸರ್ ಹಣ ಜಮಾ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಇಲ್ಲಿ? ಫಸ್ಟ್ ಆಫ್ ಆಲ್ ಆಗ್ತಾ ಇರೋದಾದರೂ ಏನು, ಇಲ್ಲಿ ಪ್ರಾಬ್ಲಮ್ ಆದರೂ ಏನು, ಇಲ್ಲಿ ಏನು ಪ್ರಾಬ್ಲಮ್ ಆಗ್ತಾಯಿದೆ? ಫಸ್ಟ್ ಆಫ್ ಆಲ್ ಇಲ್ಲಿ ನಮ್ಗೆ ಆಗ್ತಿರುವಂಥ ಪ್ರಾಬ್ಲಮ್ ಆದರೂ ಏನು, ಇಲ್ಲಿ ಯಾಕೆ ಹಣ ಜಮೆ ಆಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗಿದೆ ಅದನ್ನು ತಿಳಿಸ್ಕೊಡಿ ಅಂತೇಳಿ ತುಂಬ ಅಂದರೆ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ನಾನು ಅದಕ್ಕೆ ಖಂಡಿತವಾಗ್ಲೂ ಎಲ್ಲರೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಪ್ರಾಬ್ಲಮ್ ಆಗಿದೆ ಅಂತ. ಸ್ನೇಹಿತರೆ, ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಹೇಳ್ತಿರುವಂಥದ್ದೇ, ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದೇ ಇಲ್ಲ ನಮಗೆ, ನೀವು ಅದ್ರ ಬಗ್ಗೆ ಅಂತೂ ಕೇಳಲೇಬೇಡಿ ಖಂಡಿತವಾಗ್ಲೂ. ಯಾಕಪ್ಪ ಅಂತಂದರೆ ಆ ಹಣ ನಮ್ಗೆ ಬಂದೇ ಇಲ್ಲ, ನೀವು ಅದ್ರ ಬಗ್ಗೆ ಅಂತೂ ಕೇಳಲಿಕ್ಕೆ ಹೋಗಲೇಬೇಡಿ. ಯಾಕಪ್ಪ ಅಂತಂದರೆ 90% ಜನ ಹೇಳುವಂಥದ್ದು ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲಿ ಬಂದಿದೆ, ಖಂಡಿತವಾಗ್ಲೂ ದೇವ್ರ ಹಣೆ ಬಂದಿಲ್ಲ, 1 ರೂಪಾಯಿ ನಯಾ ಪೈಸೆ ಕೂಡ ಬಂದಿಲ್ಲ. ಇನ್ನು ಹಣ ಬಂದಿದೆ ಅಂತಂದರೆ ದೇವ್ರ ಹಣೆ ನಮಗಂತೂ ಬಂದಿಲ್ಲ, ಬೇರೆಯವ್ರಿಗೆ ಬಂದಿರಬಹುದು ಅಂತ ಇಲ್ಲಿ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು. ಯಾರ ಹತ್ರ ಕೇಂದ್ರ ಇದೇ ಹೇಳಿದಾಗ ನಮಗೆ ಅಲ್ಲಿಗೆ ಏನಂತಂದರೆ ಅಲ್ಲಿಗೆ ಅರ್ಥ ಆಗುತ್ತೆ, ಅಯ್ಯೋ ಹಣನೇ ಬಂದಿಲ್ವೇನೋ ಅಂತ ಅರ್ಥ ಆಗುತ್ತೆ. ಹೌದು, ಖಂಡಿತವಾಗ್ಲೂ ಇಲ್ಲಿ ಖಂಡಿತವಾಗ್ಲೂ ರಿಸರ್ಚ್ ಮಾಡಿದಾಗ ಚೆಕ್ ಮಾಡಿದಾಗ ನಮ್ಗೆ ಗೊತ್ತಾಗಿರುವಂಥದ್ದು ಏನಪ್ಪ ಅಂತಂದರೆ ಸಿಂಪಲ್, ಇಲ್ಲಿ 90% ಜನರಿಗೆ ಹಣ ಬಂದಿಲ್ಲ, ಇಲ್ಲಿ 90% ಜನರಿಗೆ ಹಣ ಬಂದಿಲ್ಲ. ಫಸ್ಟ್ ಆಫ್ ಆಲ್ ಹೇಳಬೇಕಂತಂದರೆ ಇಲ್ಲಿ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ನಾನು ನಿಮಗೆ ಸಾಯಂಕಾಲ ಮತ್ತೊಂದು ವಿಡಿಯೋ ಮಾಡ್ತೀನಿ, ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನಾನು. ಆದರೆ ಇವಾಗ ಇಲ್ಲಿ ಮಹಾಲಕ್ಷ್ಮಿ ಯೋಜನೆ ಅಂತ ಒಂದು ಹೊಸ ಒಂದು ಯೋಜನೆ ಶುರುವಾಗಿರುವಂಥದ್ದು. ಅದ್ರ ಬಗ್ಗೆ ಇಲ್ಲಿ ತುಂಬ ಅಂದರೆ ತುಂಬ ಇಲ್ಲಿ ಏನು ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿ ಪ್ರಾರಂಭ ಅಂತ. ಡೆಫಿನೆಟಾಗಿ ಮಹಾಲಕ್ಷ್ಮಿ ಯೋಜನೆ ಅಂತಂದರೆ ಏನು, ಆ ಒಂದು ಯೋಜನೆ ಹೇಗೆ ಏನು ಕೆಲಸ ಮಾಡುತ್ತೆ, ಹೇಗೆ ಹಣ ಬರುತ್ತೆ, ಯಾರು ಅಂದರೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಇಷ್ಟೇ, ಹೇಗೆ ಹಣ ನಮಗೆ ಜಮೆ ಆಗುತ್ತೆ, ಹೇಗೆ ಹಣ ಬರುತ್ತೆ ನಮಗೆ, ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಯಾವ ಯೋಜನೆ ಅದು ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಯೋಜನೆ, ಆ ಒಂದು ಯೋಜನೆಯಿಂದ ಯಾರ್ಯಾರಿಗೆ ಹೇಗೆ ಹಣ ಬರುತ್ತೆ ಎಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಆದರೆ ಮಹಾಲಕ್ಷ್ಮಿ ಯೋಜನೆ ಅನ್ನುವಂಥದ್ದು ಅದು ಯಾವ ರೀತಿ ಯೋಜನೆ, ಇಲ್ಲಿ ತುಂಬ ಅಂದರೆ ತುಂಬ ಜನ ಇದೊಂದು ಕ್ವಶನ್ ಕೇಳ್ತಿರುವಂಥದ್ದು, ಅದು ಯಾವ ರೀತಿ ಯೋಜನೆ, ಯಾವ ರೀತಿಯ ಒಂದು ಯೋಜನೆ ಅದು, ಅದನ್ನು ಕೇಳ್ತಿರುವಂಥದ್ದು. ಮಹಾಲಕ್ಷ್ಮಿ ಯೋಜನೆಗೂ ಇಲ್ಲಿ ಏನು ಡೇಟ್ ಫಿಕ್ಸ್ ಆಗಿರುವಂಥದ್ದು. ಆ ಒಂದು ಯೋಜನೆಯೂ ಕೂಡ ಇಲ್ಲಿ ಅತ್ಯಂತ ಒಂದು ವೇಗವಾಗಿ ಅಂತಂದರೆ ವೇಗವಾಗಿ ಇಲ್ಲಿ ಏನು ಹಣ ಜಮಾ ಆಗುತ್ತೆ. ಅದು ಒಂದು ಪಾಪ್ಯುಲರ್ ಆಗಿರುವಂಥ ಯೋಜನೆ ಆಗಿರುವಂಥದ್ದು. ಯಾಕಪ್ಪ ಅಂತಂದರೆ ಎಲ್ಲರೂ ಕೂಡ ಕೇಳ್ತಿರುವಂಥದ್ದು ಮಹಾಲಕ್ಷ್ಮಿ ಯೋಜನೆ. ಫಸ್ಟ್ ಆಫ್ ಆಲ್ ಹೇಳಿದರೆ ನೀವು ಮಹಾಲಕ್ಷ್ಮಿ ಯೋಜನೆ ಹಣ ಜಮೆ ಆಗುತ್ತೆ ಅಂತಂದರೆ ಮಹಾಲಕ್ಷ್ಮಿ ಯೋಜನೆಯಿಂದ ಹಣ ಬರುತ್ತೆ. ಆದರೆ ಈಗ ಹೇಳ್ತಾ ಇದ್ದೀರಾ ಹಣನೇ ಬರ್ತಾ ಇಲ್ಲ ಅಂತ, ಏನು ಕತೆ, ಹಣ ಬರುತ್ತಾ ಬರಲ್ವ ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತಿರುವಂಥದ್ದು. ನೋ ವೇ, ಟೆನ್ಷನ್ ತಗೊಳ್ಳಿಕ್ಕೆ ಹೋಗ್ಬೇಡಿ. ಫಸ್ಟ್ ಆಫ್ ಆಲ್ ಹೇಳ್ತೀನಲ್ಲ, ಮಹಾಲಕ್ಷ್ಮಿ ಯೋಜನೆಯ ಯಾರೆಲ್ಲ ಫಲಾನುಭವಿಗಳಿದ್ದೀರಾ, ಫಸ್ಟ್ ಆಫ್ ಆಲ್ ನಿಮ್ಮೆಲ್ರಿಗೂ ನಾ ಹೇಳುವಂಥದ್ದು ಡೆಫಿನೆಟಾಗಿ ನೀವು ಈ ಒಂದು ಏನು ಮಹಾಲಕ್ಷ್ಮಿ ಯೋಜನೆಯಿಂದ ಹಣವನ್ನು ಪಡ್ಕೊಳ್ಬೋದು. ಅದು ನನ್ನ ಪ್ರಕಾರ ಹೇಳ್ದಂಗೆ, ನನ್ನ ಒಂದು ರಿಸರ್ಚ್ ಪ್ರಕಾರ, ನನ್ನ ಪ್ರಕಾರ ಹೇಳಬೇಕಂತಂದರೆ ಡೆಫಿನೆಟಾಗಿ ಹೇಳಬೇಕಂತಂದರೆ ಒಂದು 90% ಜನರಿಗೆ ಹಣ ಬರ್ಬೋದೇನೋ. ಡೆಫಿನೆಟಾಗಿ 90% ಜನರಿಗೆ, 100% ಜನರಿಗೆ ಹಣ ಬರುತ್ತಂತಲ್ಲ, ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಹಣ ಬರುತ್ತೆ, 90% ಜನರಿಗೆ ಅಂತಲ್ಲ. ಕೆಲವರದ್ದು ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಇದ್ದರೆ ಇದ್ದಿದ್ದರೆ ಆ ಒಂದು ಯೋಜನೆಯು ಬರಲ್ಲ. ಯಾಕಪ್ಪ ಅಂತಂದ್ರೆ ನಾನು ಪ್ರತಿ ಸಾರಿ ಹೇಳ್ತೀನಿ, ನಿಮ್ಮ ಡಾಕ್ಯುಮೆಂಟ್ಸ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಯಾವ ಯೋಜನೆ ಹಣನೂ ಬರಲ್ಲ ಅಂತ. ನನ್ನ ಪ್ರಕಾರ ನಾನು ಒಂದು ಏನು ಸರ್ಚ್ ಮಾಡ್ದಂಗೆ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಇಲ್ಲಿ ಈ ಒಂದು ಯೋಜನೆ ಬಗ್ಗೆ ಆಲ್ಮೋಸ್ಟ್ ತುಂಬ ಅಂದರೆ ತುಂಬ ಜನ ಎಕ್ಸೈಟ್ ಆಗಿದ್ದೀರಾ. ಮತ್ತು ತುಂಬ ಅಂದರೆ ತುಂಬ ಜನ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇದ್ದೀರಾ ಆ ಒಂದು ಯೋಜನೆ ಬಂದಾಗ. ಏನೋ ಮೇ ಬಿ 1 ಲಕ್ಷ ರೂಪಾಯಿ ಹಣ ಬರುವಂಥ ಒಂದು ಯೋಜನೆ ಅಂತಲೇ ಹೇಳ್ಬೋದು ಅದು. ಪ್ರತಿ ಮಹಿಳೆಯರಿಗೂ ಹಣ ಬರುವಂಥದ್ದಂತೆ. ನೋಡೋಣ ಸ್ನೇಹಿತರೆ, ಏನಾಗುತ್ತೆ ನೋಡೋಣ. ಮಹಾಲಕ್ಷ್ಮಿ ಯೋಜನೆಗೂ ಅರ್ಜಿ ಪ್ರಾರಂಭ ಆಗಿರುವಂಥದ್ದು. ಇಲ್ಲಿ ಪ್ರತಿಯೊಂದು ಖಂಡಿತವಾಗ್ಲೂ ಏನು ಯೋಜನೆ, ಪ್ರತಿಯೊಂದು ಯೋಜನೆ ಬಗ್ಗೆಯೂ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಹಿತಿ ಬರ್ತಾ ಇರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಇದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬ ಅಂದರೆ ತುಂಬ ಜನ ಕಂಪ್ಲೀಟಾಗಿ ನಾನು ಹೇಳುವಂಥ ಒಂದು ಮಾಹಿತಿಯನ್ನು ಕೇಳಿಸ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಒಂದು ವಿಚಾರ ಇದಾದ ಮೇಲೆ ಎರಡನೇ ವಿಚಾರ ಬಂದುಬಿಟ್ಟು, ಫಸ್ಟ್ ಆಫ್ ಆಲ್ ಹಣ ಬರದೇ ಇರೋದಕ್ಕೆ ಮೇಯ್ನ್ ಕಾರಣ ನಾನು ನಿಮ್ಗೆ ಹೇಳಿಬಿಟ್ಟಿದ್ದೀನಿ, ಆಲ್ಮೋಸ್ಟ್ ಹೇಳಿದ್ದೀನಿ, ಆಲ್ಮೋಸ್ಟ್ ಎಲ್ರಿಗೂ ತಿಳಿಸ್ಕೊಟ್ಟಿದ್ದೀನಿ ನಾನು. ಇನ್ನು ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಹೇಗೆ ಪಡ್ಕೊಳ್ಳುವಂಥದ್ದು, ದಯವಿಟ್ಟು ಎಲ್ಲರೂ ಕೂಡ ಈ KYC ಮಾಡ್ಕೊಳ್ಳಿ. ಇದು ಒಂದೇ ಈ KYC ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮೊಂದು ಫೋನ್ ನಂಬರನ್ನು ಯಾವ ಒಂದು ನೀವು ಏನು ಗೃಹಲಕ್ಷ್ಮಿ ಯೋಜನೆಗೆ ಯಾವ ಒಂದು ಫೋನ್ ನಂಬರನ್ನ ಲಿಂಕ್ ಮಾಡಿದ್ದೀರಾ, ಆ ಒಂದು ಲಿಂಕ್ ಮಾಡಿದಂಥ ಫೋನ್ ನಂಬರ್ ಏನಿದೆ, ಆ ಒಂದು ಲಿಂಕ್ ಮಾಡಿದಂಥ ಫೋನ್ ನಂಬರನ್ನ ದಯವಿಟ್ಟು ಕರೆಕ್ಟಾಗಿ ಎತ್ತಿಟ್ಕೊಳ್ಳಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನರಿಗೆ ಅಲ್ಲೇ ಹಣ ಬರ್ತಾಯಿಲ್ಲ, ಅಲ್ಲೇ ಮೈನ್ ಪ್ರಾಬ್ಲಮ್ ಆಗ್ತಿರುವಂಥದ್ದೇ ಅಲ್ಲಿ. ದಯವಿಟ್ಟು ನೀವು ಎಲ್ಲರೂ ಕೂಡ ಎಚ್ಚೆತ್ಕೊಳ್ಬೇಕಾಗ್ತದೆ. ಈ ರೀತಿ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯಾರಿಗೂ ಹಣ ಬರಲ್ಲ. ನಾನು ನಿಮಗೆ ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಎಚ್ಚೆತ್ಕೊಳ್ಳಿ, ಎಲ್ರಿಗೂ ಹಣ ಬರಲಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸ್ನೇಹಿತರೆ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ, ಲೈಕ್ ಆ್ಯಂಡ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ ಬಾಬಾಯ್ ಸ್ನೇಹಿತರೆ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.